ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಕರ್ಮಫಲಗಳನ್ನು ನೀಡುವಂಥ ಶನಿಯು ಗುರುವಿನ ನಕ್ಷತ್ರವಾಗಿರುವಂಥ ಪೂರ್ವ ಭಾದ್ರಪದ ನಕ್ಷತ್ರವನ್ನು ಈಗಾಗಲೇ ಪ್ರವೇಶ ಮಾಡಿರುವಂತಹದ್ದು. ಇದರಿಂದಾಗಿ ಕೆಲವು ರಾಶಿಯವರಿಗೆ ಶನಿಕಾಟ ಸಮಸ್ಯೆಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಇರುವಂತಹದ್ದು. ಅತ್ಯಂತ ನಿಧಾನಗತಿಯಲ್ಲಿ ಚಲಿಸುವಂಥ ಶನಿ ಕರ್ಮಫಲದಾತ ಎಂಬುದಾಗಿ ವೈದಿಕ ಜ್ಯೋತಿಷ ಶಾಸ್ತ್ರದಲ್ಲಿ ಕರೆಸಿಕೊಳ್ತಾನೆ. ಒಂದು ರಾಶಿಯಿಂದ ತನ್ನ ಚಲನೆಯನ್ನು ಪ್ರಾರಂಭಿಸಿ ಮತ್ತೆ ಅದೇ ರಾಶಿಗೆ ಬರಬೇಕು ಅಂತೇಳಿದರೆ ಮೂವತ್ತು ವರ್ಷಗಳನ್ನು ತೆಗೆದುಕೊಳ್ತಾನೆ. ವರ್ಷ ಮುಗೀತಿದ್ದಾಗೆ ಡಿಸೆಂಬರ್ನಲ್ಲಿ ಗುರುವಿನ ನಕ್ಷತ್ರವಾಗಿರುವಂಥ ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಶನಿ ಪ್ರವೇಶವನ್ನು ಮಾಡಿದ್ದು, ಇದರಿಂದ ಕೆಲವು ರಾಶಿಯವರಿಗೆ ಶುಭ ಫಲಿತಾಂಶವನ್ನು ತಂದರೆ ಇನ್ನು ಕೆಲವು ರಾಶಿಯವರಿಗೆ ಸಮಸ್ಯೆಗಳನ್ನು ಹೊತ್ತು ತರಲಿದ್ದಾನೆ. ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಶನಿಯ ಪ್ರವೇಶ ಯಾವೆಲ್ಲ ರಾಶಿಯ ಜಾತಕದವರಿಗೆ ಸಮಸ್ಯೆಗಳನ್ನು ತರಲಿದ್ದಾನೆ ಎಂಬುದನ್ನು ನೋಡುವುದಾದರೆ, ಮೊದಲನೇದಾಗಿ ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರಿಗೆ ಆರೋಗ್ಯ ಸಮಸ್ಯೆಯಲ್ಲಿ ಇನ್ನಷ್ಟು ಕೂಡ ಹೆಚ್ಚಳವಾಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆಯನ್ನು ಎದುರಿಸಬೇಕಾಗಿರುವಂಥ ಪರಿಸ್ಥಿತಿ ಬರುವಂಥದ್ದು. ಹಾಗೆಯೇ ಚಿಂತೆಯಿಂದ ಕೂಡಿರುವಂಥ ವಾತಾವರಣದಲ್ಲಿ ಕರ್ಕಾಟಕ ರಾಶಿಯವರು ತಮ್ಮ ಜೀವನವನ್ನು ಕಳೆಯಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗುವಂತಹದ್ದು. ಭಾವಾತ್ಮಕವಾಗಿ ಕೂಡ ನೀವು ಸಾಕಷ್ಟು ಒತ್ತಡದ ಪರಿಸ್ಥಿತಿಯನ್ನು ಅನುಭವಿಸಬೇಕಾಗಿ ಕೂಡ ಬರುವಂತಹದ್ದು. ಆದರೆ ಇಪ್ಪತ್ತೊಂಬತ್ತಕ್ಕೆ ಶನಿ ಮೀನರಾಶಿಗೆ ಕಾಲಿಟ್ಟಾಗ ಈ ಸಂದರ್ಭದಲ್ಲಿ ಹೊಸ ಬದಲಾವಣೆ ಕೂಡ ಕಂಡುಬರ್ತದೆ. ಈ ಸಮಯದಲ್ಲಿ ನಿಮಗೆ ಆಧ್ಯಾತ್ಮಿಕದ ಕಡೆಗೆ ಒಲವು ಕೂಡ ಹೆಚ್ಚಾಗುವಂತಹದ್ದು ಹಾಗೂ ಪಾಸಿಟಿವ್ ಎನರ್ಜಿ ಕೂಡ ನಿಮ್ಮಲ್ಲಿ ಕಂಡುಬರುವಂತಹದ್ದು. ವಿದೇಶದಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡುವಂಥ ಅವಕಾಶಗಳು ಕೂಡ ಹುಡುಕಿಕೊಂಡು ಬರಲಿವೆ. ಆರಂಭದಲ್ಲಿ ಕಂಡುಬರುವಂಥ ಸಮಸ್ಯೆಗಳು ನಂತರ ಸಮಯದಲ್ಲಿ ಪರಿಹಾರವಾಗಲಿರುವಂತಹದ್ದು. ಎರಡನೇದಾಗಿ ಸಿಂಹರಾಶಿಯವರಿಗೆ ಆರಂಭಿಕ ದಿನಗಳಲ್ಲಿ ಸಿಂಹರಾಶಿಯವರಿಗೆ ತಮ್ಮ ಸಂಗಾತಿಯ ಜೊತೆಗೆ ರಿಲೇಶನ್ಶಿಪ್ ವಿಚಾರಗಳಲ್ಲಿ ಇರ್ಬೋದು ಅಥವಾ ಮದುವೆಯಾಗುವಂಥ ವಿಚಾರಗಳಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥ ಫಲಿತಾಂಶಗಳು ಹೆಚ್ಚಾಗಿ ಕಂಡುಬರಲಿವೆ. ಒಮ್ಮೆ ಶನಿ ಯಾವಾಗ ಮೀನರಾಶಿಗೆ ಕಾಲಿಡ್ತಾ ಇದ್ದಾಗೆ ಪ್ರತಿಯೊಂದು ಸಮಸ್ಯೆಗಳು ಕೂಡ ಸಿಂಹರಾಶಿಯನ್ನು ಒಂದೊಂದಾಗಿ ಕಾಡುವಂತಹದ್ದು. ಒಂದೊಂದು ಸಮಸ್ಯೆಗಳು ಕೂಡ ಜೀವನದ ಪ್ರತಿಯೊಂದು ವಿಭಾಗದಲ್ಲಿ ಕೂಡ ಅವರನ್ನು ತೊಂದರೆಗೆ ಈಡು ಮಾಡುವಂತಹದ್ದು. ಅನಿರೀಕ್ಷಿತವಾಗಿ ಕಂಡುಬರುವಂತಹ ಆರೋಗ್ಯ ಸಮಸ್ಯೆಗಳು ಹಾಗೆ ಬೇರೆ ರೀತಿಯಲ್ಲಿ ಅಡೆತಡೆಗಳು ಕೂಡ ಬರುವಂತಹದ್ದು. ಹಾಗೆ ಪ್ರೀತಿ ಪಾತ್ರರು ಹಾಗೂ ಸ್ನೇಹಿತರ ಜೊತೆಗೆ ಭಿನ್ನಾಭಿಪ್ರಾಯಗಳು ಹಾಗೂ ಜಗಳಗಳು ಕೂಡ ಹೆಚ್ಚಾಗುವುದಕ್ಕೆ ಶನಿಯ ಪ್ರಭಾವದಿಂದಾಗಿ ಕಂಡುಬರುವಂತಹದ್ದು. ಹಾಗಾಗಿ ಇಂತಹ ಅಹಿತಕರ ಘಟನೆಗಳು ಹಾಗೂ ಪರಿಸ್ಥಿತಿಗಳನ್ನು ನೀವು ಆದಷ್ಟು ಶಾಂತ ರೀತಿಯಿಂದ ತಾಳ್ಮೆಯಿಂದ ಬಗೆಹರಿಸಿಕೊಳ್ಳುವಂಥದ್ದು ಬಹಳ ಉತ್ತಮ.
ಇನ್ನು ಮಕರ ರಾಶಿ. ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಶನಿಯ ಪ್ರವೇಶ ಮಕರ ರಾಶಿಯವರಿಗೆ ತಮ್ಮ ರಿಲೇಷನ್ಶಿಪ್ನಲ್ಲಿ ನಿರೀಕ್ಷಿತವಾಗಿರ್ತಕ್ಕಂಥ ಸಮಸ್ಯೆಗಳು ತಂದೊಡ್ಡುವಂಥ ಸಮಸ್ಯೆಗಳು ಬರ್ಬೋದು. ಕೆಲಸದಲ್ಲಿ ಕೂಡ ನಿಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನು ನಿಮ್ಮ ಮೇಲೆ ಹೇರಲಾಗ್ತಕ್ಕಂಥದ್ದು. ಇದೇ ನಿಮ್ಮಲ್ಲಿ ಮಾನಸಿಕ ಆರೋಗ್ಯವನ್ನು ಕೆಡಿಸುವುದಕ್ಕೆ ಪ್ರಮುಖ ಕಾರಣ ಕೂಡ ಆಗ್ಬೋದು. ಆರೋಗ್ಯದಲ್ಲಿ ಕೂಡ ಕಂಡುಬರುವಂಥ ಏರುಪೇರುಗಳು ಅಗತ್ಯಕ್ಕಿಂತ ಹೆಚ್ಚಿನ ಹಣವನ್ನು ನಿಮ್ಮಿಂದ ಖರ್ಚು ಮಾಡುವುದಕ್ಕೆ ದಾರಿಯಾಗುವಂಥದ್ದು. ಹೀಗಾಗಿ ನೀವು ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಕೂಡ ಬುದ್ಧಿವಂತಿಕೆಯನ್ನು ತೋರಿಸಬೇಕಾಗ್ತದೆ. ಈ ಸಮಯದಲ್ಲಿ ನಿಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ನಿಮ್ಮ ಕೆಲಸ ಹಾಗೂ ವೈಯಕ್ತಿಕ ಜೀವನದ ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯಗಳು ಕೂಡ ಬರುವಂಥ ಸಾಧ್ಯತೆಗಳಿದೆ. ಹಾಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಜೀವನದಲ್ಲಿ ಅತ್ಯಂತ ಶಿಸ್ತು ಹಾಗೂ ತಾಳ್ಮೆಯಿಂದ ಎದುರಿಸಬೇಕಾಗಿರ್ತಕ್ಕಂಥದ್ದು ಬಹಳ ಉತ್ತಮವಾಗಿದೆ. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿ, ಸಿಂಹರಾಶಿ ಹಾಗೂ ಮಕರ ರಾಶಿಯವರಿಗೆ ಈ ಒಂದು ಶನಿ ಕಾಟ ಸಮಸ್ಯೆಗಳು ಹೆಚ್ಚಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಹೆಚ್ಚು ಜಾಗ್ರತೆಯನ್ನು ವಹಿಸುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು.